ಮಂಡನೆ ಆಗಿದೆ ಬಡ್ಜೆಟ್. ಮನೆ ಮಂಡನೆ ಆಗಿರೋದೇನು ಅಂದರೆ, ಮಂಡನೆ ಬದಲಿಗೆ ಬಡ್ಜೆಟ್ ಅವ್ರ ಮನೆ ಬಡ್ಜೆಟ್ ಅಂತ ಹೇಳ್ಬೋದು ಅಷ್ಟೇ. ಮನೆ ಬಡ್ಜೆಟ್ ಅಂತಂದರೆ ಬಿ ಜೆ ಪಿ ಸರ್ಕಾರಗಳು ಎಲ್ಲಿದ್ದಾವೋ ಅಲ್ಲಿಗೆ ಹೆಚ್ಚಿಗೆ ಅನುದಾನಗಳು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಇದ್ದ ಜಾಗದಲ್ಲಿ, ಬೇರೆ ಸರ್ಕಾರಗಳಿರೋ ಜಾಗದಲ್ಲಿ ಅನುದಾನವನ್ನು ಸ್ವಲ್ಪ ಕಮ್ಮಿ ಮಾಡಿದ್ದಾರೆ. ಒಂದು ನೋಡಿ ಸರ್, ನಾನು ಹೇಳೋದಷ್ಟೇ, ರಾಜಕೀಯ ಬಂದಾಗ ನಾವು ನೀವು ಹೊಡೆದಾಡೋಣ, ಏನು ಬೇಕೋ ಮಾಡ್ಕೊಳ್ಳೋಣ, ಓಟ್ ಹಾಕ್ಸೋಣ, ಗೆಲ್ಲೋರು ಸೋಲೋರು ಕಾಮನ್. ಆದರೆ ಸರ್ಕಾರ ಅಂತ ಬಂದಾಗ ಇಡೀ ರಾಜ್ಯದಲ್ಲೆಲ್ಲ, ಇಡೀ ದೇಶದಲ್ಲೇ ಎಲ್ಲ ಈ ಭಾರತ ದೇಶದಲ್ಲಿ ಇರುವಂಥವ್ರು, ಈ ಭಾರತ ದೇಶದಲ್ಲಿ ನೆಲೆಸುವಂಥವ್ರು ಎಲ್ಲರೂ ಒಂದೇ, ಈಕ್ವಲ್ ಆಗಿ ಎಲ್ಲರಿಗೂ ನ್ಯಾಯ. ಎಕ್ಸಾಂಪಲ್ಗೆ ನಾವು ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಏನು ಮಾಡಿದ್ವಿ? ಮಹಿಳೆಯರಿಗೆ ಎಲ್ಲರಿಗೂ ನಾವು ಫ್ರೀ ಬಸ್ ಅಂತ ಹೇಳಿದ್ವಿ. ಫ್ರೀ ಬಸ್ ಅಂತ ಹೇಳಿದ್ವಿ. ಅದರಲ್ಲೆಲ್ಲ ಕಾಂಗ್ರೆಸ್ ಅವರು, ಜೆ ಡಿ ಎಸ್ ಅವರು, ಬಿ ಜೆ ಪಿ ಅವರು ಅಂತ ಮಾತ್ರ ನಾವೆಲ್ಲೂ ಮಾಡಿಲ್ಲ. ಎಲ್ಲರಿಗೂ ಫ್ರೀ ಅಂತ ಹೇಳಿದ್ವಿ, ಎಲ್ಲರೂ ಫ್ರೀ ಯೂಸ್ ಮಾಡ್ಕೊಳ್ತಾರೆ. ಅದೇ ರೀತಿಯಲ್ಲಿ ಯಾವ್ಯಾವ ರಾಜ್ಯದಲ್ಲಿ ಏನೇನು ಪಾಪ್ಯುಲೇಷನ್ ಇದೆ, ಆ ಪಾಪ್ಯುಲೇಷನ್ ತಕ್ಕಂತೆ ಏನು ಟ್ಯಾಕ್ಸ್ ಅಮೌಂಟು ಸೆಂಟ್ರಲ್ ಗೌರ್ಮೆಂಟಿಗೆ ರಿಕವರಿ ಆಗ್ತಾ ಇದೆ, ಆ ಒಂದು ಆಧಾರದ ಮೇಲೆ ಆದರೂ ನೀವು ಸರ್ಕಾರಕ್ಕೆ ಒಂದು ಅನುದಾನವನ್ನು ಕೊಡಬೇಕಾಗ್ತದೆ. ಇದು ಕೇಂದ್ರ ಸರ್ಕಾರ ನಮ್ಮ ರಾಜ್ಯ ಸರ್ಕಾರಕ್ಕೆ ಅನ್ಯಾಯ ಮಾಡಿದೆ. ನಮ್ಮ ಮುಖ್ಯಮಂತ್ರಿಗಳು ಬೇಜಾರಾಗಿದ್ದಾರೆ. ನಾವು ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ಬಿಟ್ಟು ವ್ಯಕ್ತಪಡಿಸ್ತೀವಿ. ಆಮೇಲೆ ಅವ್ರು ಕೊಟ್ಟಿರುವಂಥ ಬಡ್ಜೆಟ್ ಅಂತೂ ಸಮಾಧಾನ ತಂದಿಲ್ಲ. ಇನ್ನೂ ಕರೆಕ್ಟಾಗಿ ನಾನು ಓದಿಲ್ಲ. ಅರ್ಧಂ ಬಂದಿದ್ದು ನಮಗೂ ಫೋನಲ್ಲಿ ಬಂತು, ಕಾಪೀಸ್ ಎಲ್ಲ ಬಂತು. ಅರ್ಧಂಬರ್ಧಂ ಓದಿದೆ ಅಲ್ಲಿ ಕೂತ್ಕೊಂಡು. ಇನ್ನೂ ಕ್ಲೀನಾಗಿ ಓದಿದ್ರೆ ಇನ್ನೂ ಅರ್ಥ ಆಗುತ್ತೆ. ಒಟ್ಟಿನಲ್ಲಿ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸುಧಾಕರ್ ಸಿದ್ದರಾಮಯ್ಯನ ಹೊಗಳವ್ರೆ ಅದಕ್ಕೆ.
ಕುಂಭಮೇಳದ ಬಗ್ಗೆ ಏನು ಹೇಳ್ತೀರಾ ಸರ್?